ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಉತ್ತಮ ನಡತೆಯಿಂದ ನಮಗೆ ಯಾವುದೇ ಲಾಭ ಸಿಗದೇ ಇರಬಹುದು, ಆದರೆ ಅಂತಹ ಗುಣಕ್ಕೆ ಸಾವಿರಾರು ಹೃದಯಗಳನ್ನು ಗೆಲ್ಲುವ ಶಕ್ತಿ ಇರುತ್ತದೆ. ಬದುಕಿನಲ್ಲಿ ಯಾವುದನ್ನು ನಾವಾಗಿ ಬಯಸಬಾರದು, ತಾನಾಗಿ ಬಂದದ್ದನ್ನು ಬಿಡಬಾರದು, ತಾನಾಗಿಯೇ ದೂರ ಹೋಗುವುದನ್ನು ಕೂಡ ತಡೆಯಬಾರದು, ಯಾವುದರಲ್ಲೂ ವ್ಯಾಮೋಹ ಇರಬಾರದು. ಮೆಚ್ಚಿಸುವ ಕೆಲಸವನ್ನು ಮಾಡುವ ಬದಲು ಕೆಲಸವನ್ನು ಮೆಚ್ಚಿ ಮಾಡಿದರೆ ಮೆಚ್ಚುಗೆ ಎಂಬುದು ತಾನೇ ತಾನಾಗಿ ಒಲಿಯುವುದು. ಮನಸ್ಸಿಟ್ಟು ಮಾಡಿದ ಕೆಲಸ, ಕಷ್ಟಪಟ್ಟು ದುಡಿದ ಹಣ, ಹಲವರೊಂದಿಗೆ ಹಂಚಿ ತಿನ್ನುವ ಗುಣ, ಭಕ್ತಿಯಿಂದ ಮಾಡುವ ದೇವರ ಆರಾಧನೆ ಎಂದಿಗೂ ನಮ್ಮನ್ನು ಕೈಬಿಡುವುದಿಲ್ಲ. ನಂಬಬೇಡ ಮನವೇ, ಇಲ್ಲಿ ನಿನ್ನವರೆಂದು ಯಾರೂ ಇಲ್ಲ. ಅವರವರ ಸಮಯಕ್ಕೆ ತಕ್ಕಂತೆ ಎಲ್ಲ ನಿನ್ನನ್ನು ಉಪಯೋಗಿಸಿಕೊಳ್ತಾರೆ. ಕೊನೆಗೆ ನಿಮ್ಮದೇ ತಪ್ಪು ಅನ್ನೋ ರೀತಿ ವರ್ತಿಸುತ್ತಾರೆ. ಮನಸ್ಸಿನ ತೃಪ್ತಿಗಾಗಿ ಒಳ್ಳೆಯ ಕಾರ್ಯಗಳನ್ನು ಮಾಡುತ್ತಾ ಇರು. ಬೇರೆಯವರು ಅದನ್ನು ನೋಡುತ್ತಾರೋ ಇಲ್ಲವೋ, ಆದರೆ ದೇವರು ಖಂಡಿತವಾಗಿಯೂ ನೋಡುತ್ತಿರುತ್ತಾನೆ. ನೀನು ಬದುಕುವುದಕ್ಕೆ ಎಷ್ಟು ವೇಷ ಹಾಕಿದರೂ ತಪ್ಪಲ್ಲ, ಆದರೆ ಬೇರೊಬ್ಬರ ಜೀವನವನ್ನು ನಾಶ ಮಾಡಲು ವೇಷವನ್ನು ಹಾಕಬೇಡ. ಈ ಪ್ರಪಂಚದಲ್ಲಿ ಏನನ್ನೂ ಬೇಕಾದರೂ ಅಳತೆ ಮಾಡಬಹುದು, ನಮ್ಮ ಹೃದಯ ಅನುಭವಿಸುವ ನೋವನ್ನು ಮಾತ್ರ ಅಳೆಯಲು ಸಾಧ್ಯವಿಲ್ಲ. ಅದ್ಭುತವಾದ ಬದುಕನ್ನು ಕಟ್ಟಿಕೊಳ್ಳಲು ಒಂದು ಕಡೆ ಕಷ್ಟಗಳು ಇರಬೇಕು, ಇನ್ನೊಂದು ಕಡೆ ನಂಬಿಕೆಗಳು ಇರಬೇಕು. ಕಷ್ಟಗಳು ಪಾಠ ಕಲಿಸಿದರೆ ನಂಬಿಕೆಗಳು ಶಕ್ತಿಯನ್ನು ತುಂಬುತ್ತವೆ. ಒಂದು ತಪ್ಪನ್ನು ಹುಡುಕಿ ದೂರ ಆಗುವುದು ದೊಡ್ಡದಲ್ಲ, ನೂರಾರು ತಪ್ಪನ್ನು ಕ್ಷಮಿಸಿ ಜೊತೆ ಇರುವುದೇ ನಿಜವಾದ ಪ್ರೀತಿ. ಸಮಯಕ್ಕೆ ಸಿಗದ ವಸ್ತುಗಳು, ಸಮಯಕ್ಕೆ ಆಗದ ಬಂಧುಗಳು, ಸಮಯವನ್ನೇ ನೀಡದ ಸಂಬಂಧಗಳು, ಭಾವನೆಗಳನ್ನೇ ಅರಿಯದ ಬಂಧುಗಳು ಮರುಭೂಮಿಯಲ್ಲಿ ನೀರಿಗಾಗಿ ಅಲೆದಂತೆ. ರೆಕ್ಕೆಗಳು ಬಂದ ಮೇಲೆ ಹಾರುವುದು ತಪ್ಪು ಅಲ್ಲ, ಆದರೆ ಆ ರೆಕ್ಕೆಗಳಿಗೆ ಪ್ರಾಣ ಕೊಟ್ಟವರನ್ನು ಬಿಟ್ಟು ಮೇಲೆ ಹಾರುವುದು ಖಂಡಿತ ತಪ್ಪು. ಹೊಸ ಪರಿಚಯ ಆದಾಗ ಹೇಗೆ ಮಾತಾಡಬೇಕು ಅನ್ನೋ ಜನ ಅದೇ ಪರಿಚಯ ಹಳೆಯದಾದ ಮೇಲೆ ಹೇಗೆ ದೂರವಾಗುವುದು ಅಂತ ಯೋಚಿಸುತ್ತಾರೆ. ಮೊದಲು ನಿನ್ನ ಬಗ್ಗೆ ನೀನು ಯೋಚಿಸು, ಏಕೆಂದರೆ ಬೇರೆಯವರು ನಿನ್ನ ಬಗ್ಗೆ ಎಂದಿಗೂ ಯೋಚಿಸುವುದಿಲ್ಲ. ಈ ಮಾತು ನಿನಗೆ ನೆನಪಿರಲಿ. ಮನುಷ್ಯರಿಗೆ ತಮ್ಮ ಬಗ್ಗೆ ತುಂಬ ಪ್ರಾಮಾಣಿಕವಾಗಿರುವುದು ಸಾಧ್ಯವಿಲ್ಲವಾದರೂ ಇನ್ನೊಬ್ಬರ ಹಾಗೆ ನಟಿಸುವಾಗ ಸತ್ಯ ಮುಚ್ಚಿಡುವುದು ಬಹಳ ಕಠಿಣ. ಹುಳುಕಿಲ್ಲದ ಮನಸ್ಸು, ಮುಖವಾಡವಿಲ್ಲದ ವ್ಯಕ್ತಿತ್ವ, ಅಸೂಯೆ ಪಡದ ಗುಣ, ತಾತ್ಸಾರವಿಲ್ಲದ ಪ್ರೀತಿ, ಕಪಟವಿಲ್ಲದ ಸ್ನೇಹ, ಇವಿಷ್ಟು ನಮ್ಮ ಜೀವನದ ಮೌಲ್ಯಗಳು. ಮನಸ್ಸಿಗೆ ಇಷ್ಟ ಆದವರು ಮನಸಾರೆ ಮಾತನಾಡಿದರೆ ಆ ಆನಂದದ ಮುಂದೆ ಸ್ವರ್ಗ ಕೂಡ ಚಿಕ್ಕದಾಗಿ ಕಾಣುತ್ತದೆ ಅಲ್ವಾ?
ಮನುಷ್ಯ ದೊಡ್ಡವನಾದರೆ ಬಾಲ್ಯವನ್ನು ಮರೆಯುತ್ತಾನೆ, ಮದುವೆಯಾದರೆ ತಂದೆ ತಾಯಿಯನ್ನು ಮರೆಯುತ್ತಾನೆ, ಮಕ್ಕಳಾದರೆ ಒಡಹುಟ್ಟಿದವರನ್ನು ಮರೆಯುತ್ತಾನೆ, ಶ್ರೀಮಂತನಾದರೆ ಬಡತನವನ್ನು ಮರೆಯುತ್ತಾನೆ. ಆದರೆ ಅವನಿಗೆ ವಯಸ್ಸಾದಾಗ ಕೊನೆ ದಿನಗಳಲ್ಲಿ ಎಲ್ಲವನ್ನೂ ನೆನಪಿಸಿಕೊಳ್ಳುತ್ತಾನೆ. ನೀನು ಒಳ್ಳೆಯವನಾಗಿದ್ದು ನಿನ್ನನ್ನು ಯಾರಾದರೂ ದೂರ ಮಾಡಿದರೆ ಅದು ನಿನ್ನ ಒಳ್ಳೆಯದಕ್ಕೆಂದು ಅರ್ಥ ಮಾಡಿಕೋ. ಮನಸ್ಸಿಗೆ ನೆಮ್ಮದಿ ಸಿಗಬೇಕೆಂದರೆ ಇಲ್ಲಿ ಯಾವುದೂ ನಮ್ಮದಲ್ಲ ಎಂದುಕೊಳ್ಳಬೇಕು. ಈ ಮಾತು ನಿಜವಾಗಲೂ ಸತ್ಯ ಅಲ್ವಾ ಎಂಬ ವಿಷಯಗಳನ್ನು ಹೇಳುತ್ತಾ ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ.